ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ಕೆಲವೊಂದಿಷ್ಟು ನನಗೆ ಗೊತ್ತಿರೋದನ್ನು ನಾನು ಶೇರ್ ಮಾಡ್ತೀನಿ. ಥೈರಾಯ್ಡ್ನ ಲಕ್ಷಣಗಳು ಏನೇನಿರುತ್ತೆ, ಹೆಂಗೆ ನಾವು ತಿಳ್ಕೊಳ್ಬೇಕಂತ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀವಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಾನು ಹಾಕೋ ಯಾವುದೇ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರ್ತದೆ ಹೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ, ಬನ್ನಿ. ಏನಪ್ಪ ಅಂದರೆ, ಥೈರಾಯ್ಡ್ನ ಲಕ್ಷಣಗಳು ನನಗೊಂದಿಷ್ಟು ಗೊತ್ತಿದೆ ಅಷ್ಟೇ. ನನಗೆ ಗೊತ್ತಿರೋದನ್ನ ಶೇರ್ ಮಾಡ್ತಾಯಿದ್ದೀನಿ. ಥೈರಾಯ್ಡ್ನಂದರೆ ಈ ಭಾಗ ಊದ್ಕೊಂಡ್ರೆ, ಏನಂದರೆ ಇದು ಭಾಗ ನೋಡಿ, ಇಲ್ಲಿ ನೋಡಿ, ಇದು ಊದ್ಕೊಂಡ್ರೆ, ಇಲ್ಲೇನೋ ಸ್ವಲ್ಪ ಉರಿ ಉರಿ ಬಂದರೆ ಇದು ಬೇಗ ತೋರಿಸ್ಬೇಕು ನಾವು. ಇಲ್ಲಿ ಇದೆಲ್ಲ ಚಿಕ್ಕದಿದ್ದು ಇಲ್ಲಿ ಮಾತ್ರ ಹಿಂಗೆ ಊದ್ಕೊಂಡು ಬರ್ತಾಯಿದ್ರೆ ಅದೂ ಮೇನ್ ಒಂದು ರೀಸನ್ ಆಗುತ್ತೆ ಥೈರಾಯ್ಡ್ಗೆ. ಹಾಗೆ ಹೇರ್ ಫಾಲ್ ಯಾರು ಜಾಸ್ತಿ ಆಗ್ತಾ ಇರುತ್ತೆ ಅದು. ಮತ್ತು ಸಡನ್ನಾಗಿ ಕೆಲವೊಂದು ಜನ ದಪ್ಪ ಆಗ್ತಾರೆ. ಅದರಲ್ಲಿ ಎರಡು ಥರ ಇರ್ತಾರೆ. ಸಡನ್ನಾಗಿ ಕೆಲವೊಬ್ಬರು ವೀಕ್ ಆಗ್ತಾರೆ, ಸಣ್ಣ ಆಗ್ತಾರೆ. ಅದಕ್ಕಾಗಿ ಅದೊಂದು ರೀಸನು. ನಾನು ಫುಲ್ ಅಂದರೆ ಫುಲ್ ಸಣ್ಣ ಆಗಿದ್ದೆ. ನನಗೆ ಇದು ಎರಡು ಥರ ಇರುತ್ತಲ್ಲ, ಅದರಲ್ಲಿ ಒಂದು ನನಗೆ ನಂಗೆ ಹೈಪೋಥೈರಾಯ್ಡ್ ಇರೋದು, ಅದಕ್ಕೆ ಸಣ್ಣ ಇದ್ದೀನಿ ನಾನು. ಸಣ್ಣ ಆಗಿದ್ದೆ ಫುಲ್ಲು. ಫುಲ್ ಸಡನ್ನಾಗಿ ದಪ್ಪ ಆಗಿಬಿಡ್ತಾರೆ, ಯಾಕಪ್ಪ ಈ ಥರ ಅಂತ. ಥೈರಾಯ್ಡ್ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರೋದ್ರಿಂದಲೇ ಆ ಥರ ಆಗ್ತದೆ. ಮತ್ತು ಬಾಡಿಯಲ್ಲಿ ವೇರಿಯೇಷನ್ ಆಗುತ್ತೆ. ಕೆಲವೊಬ್ಬರು ದಪ್ಪ ಆಗ್ತಾರೆ, ಕೆಲವೊಬ್ಬರು ಸಣ್ಣ ಆಗ್ತಾರೆ. ಇದೊಂದು ರೀಸನ್. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನಮಗೆ ಪಿಗ್ಮೆಂಟೇಷನ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಈ ಥರ ಪಿಗ್ಮೆಂಟೇಷನು, ಹೇರ್ ಫಾಲ್ ಫುಲ್ ಜಾಸ್ತಿ ಅಂದರೆ ಜಾಸ್ತಿ ಹೇರ್ ಫಾಲ್ ಆಗುತ್ತೆ. ಮತ್ತು ಈ ಥರ ಪಿಗ್ಮೆಂಟೇಷನ್ ಬಂದ್ರೇನು ಅದೇ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಪೀರಿಯಡ್ಸು, ಅದು ಕರೆಕ್ಟಾಗಿ ಮಂತ್ಲಿ ಆದರೆ ಪರವಾಗಿಲ್ಲ. 2 month, 3 months, 5 month, 6 month ಈ ಥರ ಗ್ಯಾಪ್ ಆದರೆ ಗ್ಯಾರಂಟಿ ನೀವು ಬೇಗ ಹೋಗಿ ಡಾಕ್ಟರ್ ಹತ್ರ ತೋರಿಸ್ಬೇಕು. ಇಲ್ಲಾಂದರೆ ತುಂಬ ಅಂದರೆ ತುಂಬ ಬಿಟ್ಟಷ್ಟು ಇನ್ನೂ ನಮಗೆ ಒಂದಾದ್ಮೇಲೆ ಒಂದು ಇನ್ನಷ್ಟು ಥೈರಾಯ್ಡ್ ಜೊತೆ ಮತ್ತೊಂದು ಸೇರಿಕೊಳ್ಳುತ್ತೆ. ಅದಕ್ಕೆ ಬೇಗ ಡಾಕ್ಟರ್ನ ಭೇಟಿಯಾಗಿ ಏನಕ್ಕೆ ಹಿಂಗೆ ಆಗ್ತಾಯಿದೆ ಅಂತ ಬ್ಲಡ್ ಟೆಸ್ಟ್ ಮಾಡಿದರೆ ಗೊತ್ತಾಗುತ್ತೆ. ಮತ್ತು ಬೋನ್ಸ್ಗಳಲ್ಲಿ ನೋವು ಬರುತ್ತೆ ನನಗೆ. ಈ ಥರ ನೋಡಿ, ಈ ಥರ ಕೈಗಳಲ್ಲಿ ಇತ್ತು, ಕಾಲು, ನನಗೆ ಸೊಂಟದ ಹತ್ರ ಇಲ್ಲಿ ಸ್ವಲ್ಪ ಕೆಳಗಡೆ ಈ ಥರ ಅಡ್ಡ ಲೈನ್ ಬೋನ್ಸ್ ಇದೆಯಲ್ಲ, ಅದು ನೋವು ಬರ್ತಾಯಿತ್ತು ನನಗೆ ಅದು. ಮತ್ತು ಪೀರಿಯಡ್ಸು ಸರಿಯಾಗಿ ಆಗ್ತಾ ಇರಲಿಲ್ಲ. ಫುಲ್ಲು ಸಣ್ಣ ಅಂದರೆ ಫುಲ್ಲು ಸಣ್ಣ. ಇದೇನಪ್ಪ ಒಂದು ಕಾಯಿಲೆ ಬಂದಿರೋ ಥರ ನೋಡಿದರೆ ಹಂಗೆ ಅಂದ್ಕೊಳ್ತೀರ, ಆ ಥರ ಇದೆ. ಬೋನ್ಸಲ್ಲೆಲ್ಲ ನೋವು ಬರುತ್ತೆ ನನಗೆ. ಈ ಥರ ಇಲ್ಲಿ ಸೊಂಟದ ಹತ್ರ ಇಷ್ಟೇ ಇಷ್ಟು ಬೋನ್ಸ್ ಇಷ್ಟೇ ನೋವು ಬರುತ್ತೆ. ಈ ಸೈಡೆಲ್ಲ ಒಂದೇ ಸೈಡ್ ಬರ್ತಾಯಿತ್ತು. ಅದಕ್ಕೆ ನಾನು ಫುಲ್ಲು ಜಾಸ್ತಿ ನೋವು ತಡೆಯೋಕ್ಕಾಗ್ತಾ ಇರಲಿಲ್ಲ. ಅದಕ್ಕೆ ಡಾಕ್ಟರ್ ಹತ್ರ ಹೋಗಿ ಅವರು ಬ್ಲಡ್ ಟೆಸ್ಟ್ ಮಾಡಿಸಿದ್ರು. ಈ ಥರ ಆಯಿತು. ಮತ್ತು ಮತ್ತು ಬೋನ್ಸಲ್ಲಿ ಕೆಲವೊಬ್ರಿಗೆ ಬೋನ್ಸಲ್ಲಿ ನೋವು ಬರ್ತವೆ, ಮಸಲ್ಸ್ ಇವೆಲ್ಲ ಫುಲ್ ಪೇನ್ಸ್ ಬರೋಕ್ಕೆ ಸ್ಟಾರ್ಟ್ ಆಗ್ತವೆ, ವೀಕ್ ಆಗ್ತಾಯಿರ್ತವೆ. ಇನ್ನಂದರೆ ಮೇನ್ ಅಂದರೆ ಫುಲ್ಲು ಸುಸ್ತಾಗ್ಬಿಡ್ತಾರೆ, ಫುಲ್ಲು ಸುಸ್ತು, ಯಾವುದೇ ಕೆಲಸ ಮಾಡೋಕ್ಕಾಗಲ್ಲ. ಫುಲ್ಲು ಸುಸ್ತಂದರೆ ಸ್ವಲ್ಪ ಇಲ್ಲಿಂದ ಇಷ್ಟು ನಡೆದ್ರೇ ಫುಲ್ ಸುಸ್ತಾಗ್ಬಿಡ್ತಾರೆ, ಅಷ್ಟೊಂದು ಸುಸ್ತು. ಅದಕ್ಕೆ ನನಗೂ ಆಗ್ತಾಯಿತ್ತು ಫುಲ್ಲು ಸುಸ್ತಂದರೆ ಸುಸ್ತು. ಮನೇಲಿ ಯಾವ್ದು ಕೆಲಸ ಮಾಡೋಕ್ಕಾಗಲ್ಲ, ಸ್ವಲ್ಪ ಒಂದು ಏನನ್ನ ಕೆಲಸ ಮಾಡಿದ್ರೆ ಅಯ್ಯೋ ಫುಲ್ಲು ಸುಸ್ತು, ಕೈ ಕಾಲೆಲ್ಲ ನೋವು ಬರುತ್ತೆ. ಮತ್ತು ಥೈರಾಯ್ಡ್ ಬಂದ ಮೇಲೆ ಫುಲ್ ಸುಸ್ತಾಗುತ್ತೆ, ಕೈಕಾಲಲ್ಲಿ ಶಕ್ತಿ ಬರೋಲ್ಲ, ಹುಷಾರು ಪದೇ ಪದೇ ಹುಷಾರು ತಪ್ತಾರೆ. ಇದೊಂದು ರೀಸನು. ಇಷ್ಟೆಲ್ಲ ಥೈರಾಯ್ಡ್ ರೀಸನ್ ಆಗಿರ್ತವೆ. ಮತ್ತು ಇದ್ರ ಜೊತೆಗೆ ಇನ್ನೇನಪ್ಪ ಅಂದರೆ, ನಾವು ಹಿಂಗೆ ಇದನ್ನು ಬಿಟ್ಟರೆ ಇನ್ನೂ ಒಂದಾದಮೇಲೆ ಒಂದು ಅದ್ರ ಜೊತೆಗೆ ಸೇರ್ಕೊತವೆ ಕಾಯಿಲೆಗಳು. ಅದಕ್ಕೆ ನಾವು ಯಾವುದು ನೆಗ್ಲೆಕ್ಟ್ ಮಾಡಬಾರ್ದು. ಇದೆಲ್ಲ ಇದು ಫಸ್ಟು ಇದು ನೋಡ್ಕೊಳ್ಬೇಕು ನಾವು. ಇದು ಊದ್ಕೊತಾ ಇದ್ದರೆ ಹಾಗೆ ಇಲ್ಲಿ ಒಳಗಡೆ ಉರಿ ಬಂದ್ರೂ ಅದೇ, ಮತ್ತು ಹೇರ್ ಫಾಲು, ಮತ್ತು ಆವಾಗಲೇ ಏನು ಹೇಳ್ದ್ನಲ್ಲ ಸೊಂಟ, ಮತ್ತು ಪೀರಿಯಡ್ಸು, ಮತ್ತು ಮಸಲ್ಸ್ ನೋವು, ಬೋನ್ಸ್ ನೋವು ಬರ್ತವೆ. ಫುಲ್ ಸುಸ್ತು, ವೀಕ್. ನಿಮಗೆ ಸ್ಟ್ರಾಂಗ್ ಇರೋರು ಎಷ್ಟು ಕೆಲಸ ಮಾಡಿದ್ರೂ ಫುಲ್ಲು ಸುಸ್ತಾಗ್ತಾಯಿದೆ ಅಂದರೆ ನೀವು ಬೇಗ ತೋರಿಸ್ಬೇಕಾಗುತ್ತೆ. ಮತ್ತು ಮುಖದ ಮೇಲೆಲ್ಲ ಗುಳ್ಳೆಗಳು, ಪಿಂಪಲ್ಸು ಬಂದ್ರೂ ತೋರಿಸ್ಬೇಕು. ಮತ್ತು ಸಡನ್ನಾಗಿ ದಪ್ಪ ಆಗ್ತಾರಲ್ವ, ಒಂದು ತಿಂಗಳು 2 ತಿಂಗಳಲ್ಲೇ ಫುಲ್ಲು ಬಾಡಿ ವೇಟ್ ಜಾಸ್ತಿ ಆಗ್ತಲ್ಲ, ಅದೊಂದು ಫುಲ್ ದಪ್ಪ ಇರೋರು ಸಣ್ಣ ಆದರೆ ಅದೊಂದು ತೋರಿಸ್ಬೇಕಾಗುತ್ತೆ. ಇದಿಷ್ಟು ಥೈರಾಯ್ಡ್ನ ಲಕ್ಷಣ ನನಗೆ ಗೊತ್ತಿರೋದಷ್ಟೇ. ಇದಕ್ಕೆಲ್ಲ ಏನಂದರೆ ನಮ್ಮ ಕೈಯಲ್ಲಿದೆ, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲೇ ಅಂತಾರಲ್ಲ, ಅದು ಸುಳ್ಳಲ್ಲ. ನಾವು ಚೆನ್ನಾಗಿ 8 ಅವರ್ ನಿದ್ದೆ ಮಾಡಬೇಕು, ಸ್ಟ್ರೆಸ್ನ ಕಮ್ಮಿ ಮಾಡ್ಕೊಳ್ಬೇಕು. ಟೆನ್ಷನು ಯಾವುದು ಮೇನ್ ಸ್ಟ್ರೆಸ್ ಜಾಸ್ತಿ, ನಾವು ಎಷ್ಟು ಸ್ಟ್ರೆಸ್ ತೊಗೋತೀವೋ ಅಷ್ಟು ನಮ್ಗೆ ರೋಗಗಳು ಜಾಸ್ತಿ ಹತ್ತಿರ ಬರ್ತವೆ ನಮ್ಮ ಹತ್ರ. ನಾವು ಎಷ್ಟು ಕೂಲಾಗಿ, ಎಷ್ಟು ನೆಮ್ಮದಿ, ಎಷ್ಟು ಆರಾಮಾಗಿರ್ತೇವೆ, ಯಾವುದು ಬರೋಲ್ಲ. ಬೇಕಂದರೆ ನೀವು ಟ್ರೈ ಮಾಡಿ ನೋಡಿ. ನನಗೆ ಬರೋಕ್ಕೆ ಕಾರಣ ನಾನೇ. ಸುಮ್ಮನೆ ಅಷ್ಟು ಚಿಕ್ಕ ಚಿಕ್ಕ ವಿಷಯಕ್ಕೆ ಜಗಳ ಮಾಡಿಕೊಂಡು, ಸ್ಟ್ರೆಸ್ ಮಾಡ್ಕೊಂಡು, ಟೆನ್ಷನ್ ಮಾಡಿಕೊಂಡು, ನೈಟೆಲ್ಲ ನಿದ್ದೆಗೆಟ್ಕೊಂಡು, ಜಗಳ ಜಗಳ ಮಾಡಿಕೊಂಡು ಈ ಥರ ನನಗೆ ಈ ಥರ ಬಂದ್ಕೊಂಡಿದೆ. ನಮ್ಮ ಕೈಯಾರೆ ನಾವೇ ಮಾಡ್ಕೊಂಡಿರೋದು. ಆಮೇಲೆ ಬಂದ ಮೇಲೆ ಇವಾಗ ಪಶ್ಚಾತ್ತಾಪ ಪಡೋದೇನಂತ ಅಂದರೆ, ನಾನು ನಾರ್ಮಲ್ ಬಂದಿದೆ, TSH level ಸ್ವಲ್ಪ ಕಡಿಮೆ ಬಂದಿದೆ. ನಾನು ಇನ್ನೂ ಡೆಲಿವರಿ ಆದಾಗಿಂದ ಮಾಡಿಸ್ಕೊಂಡಿಲ್ಲ, ಇವಾಗೇ ಮಾಡಿಸ್ಕೊಳ್ಳೋದು ಬೇಡ ಅಂತ. ಆಮೇಲೆ ನೋಡ್ಬೇಕು, ಇನ್ನೊಂದು 2 ತಿಂಗಳು ಸ್ವಲ್ಪ ಪಾಪ ಹಾಲು ಕುಡಿತಲ್ಲ, ಬೇಡ ಅಂತ ಮುಂದೆ ಮಾಡ್ಕೊತ. ಅದಕ್ಕೆ ನೀವು ಎಲ್ಲರೂ ಕೂಲಾಗಿರಿ, ಸ್ಟ್ರೆಸ್ ಮಾಡ್ಕೊಳ್ಬೇಡಿ, ಟೆನ್ಷನ್ ಮಾಡ್ಕೊಳ್ಬೇಡಿ, ಆರಾಮಾಗಿ ನಿದ್ದೆ ಮಾಡಿ, ಚೆನ್ನಾಗಿ ಊಟ ಮಾಡಿ. ಆಚೆ ಕಡೆದು ಸ್ಕಿಪ್ ಮಾಡಿ ತಿನ್ನೋದು, ಆಯಿಲಿ ಫುಡ್ ಆಗಲಿ ಫಾಸ್ಟ್ ಫುಡ್ ಆಗಲಿ ಇದೆಲ್ಲ ತಿನ್ನೋದು ಬಿಟ್ಬಿಟ್ಟು ಹೆಲ್ದಿ ಊಟ ತಿನ್ನಿ, ಹೆಲ್ದಿಯಾಗಿರಿ ಅಂತ ಹೇಳ್ತಾ ನನಗೆ ಗೊತ್ತಿರೋದು ನಾನು ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ ಅಂತ ಇದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾಯಿರಿ ನನ್ನ ಚಾನಲ್ನ. ಹಾಗೆ ಪ್ಲೀಸ್ ಎಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೇನು ಆಲ್ಮೋಸ್ಟ್ 1000 ಕಂಪ್ಲೀಟ್ ಆಗೋಕೆ ಬಂದಿದೆ, ಆದರೆ ಕಂಪ್ಲೀಟೇ ಆಗ್ತಿಲ್ಲ ಸಬ್ಸ್ಕ್ರೈಬು. ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಇಲ್ಲಿವರೆಗೂ ನೋಡಿ ನನ್ನ ಚಾನಲ್ನ. ಹಾಗೆ ಪ್ಲೀಸ್ ಪ್ಲೀಸ್ ಸಪೋರ್ಟ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಒಂದು ಒಳ್ಳೆ ಒಳ್ಳೆ ಕಮೆಂಟ್ಗಳನ್ನ, ಒಳ್ಳೆ ಕಂಟೆಂಟ್ ಇರೋ ವಿಡಿಯೋನ ಹಾಕ್ತೀನಿ ಇನ್ಮೇಲೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಮಾಡ್ತೀನಿ. ಮತ್ತೆ ಸಿಗ್ತೀನಿ ಮುಂದಿನ. ಅಲ್ಲಿರುವಂತೆ ನನ್ನ channel. Take care, bye bye.